Brijbhushan ಸಿಂಗ್ಗೆ ದೆಹಲಿ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಸಮನ್ಸ್ ಅನ್ನು ಜಾರಿಗೊಳಿಸಿದೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ನಡೆಸಿದಂಥ ನ್ಯಾಯಮೂರ್ತಿ ಹರ್ಜಿತ್ ಸಿಂಗ್ ಜುಲೈ 18ರಂದು ನ್ಯಾಯಾಧೀಶರ ಮುಂದೆ ಹಾಜರಾಗುವಂತೆ ಸೂಚನೆಯನ್ನು ಕೊಟ್ಟಿದ್ದಾರೆ. 190 ಮಂದಿ ಸಾವಿಗೆ ಕಾರಣವಾಗಿದ್ದಂಥ ಒಡಿಶಾ ರೈಲು ದುರಂತ ಸಂಬಂಧ ಮೂವರನ್ನ ಸಿಬಿಐ ಬಂಧಿಸಿದೆ. ಪ್ರಕರಣದ ವಿಚಾರಣೆ ಆರಂಭಿಸಿರುವಂಥ ಸಿಬಿಐ ರೈಲ್ವೆ ಇಲಾಖೆಯ senior section engineer Arun Kumar Mahanta, junior section engineer MD Aamir Khan ಹಾಗೆ ತಾಂತ್ರಿಕ ಸಿಬ್ಬಂದಿ ಪಪ್ಪು ಕುಮಾರ್ನನ್ನ ಬಂಧಿಸಿ ವಿಚಾರಣೆಯನ್ನ ಆರಂಭಿಸಲಾಗಿದೆ. ದೇಶದಾದ್ಯಂತ ಸೆಂಚುರಿ ದಾಟಿ ಮುನ್ನುಗ್ತಾ ಇರುವಂತಹ ಟೊಮ್ಯಾಟೊ ದರ ಉತ್ತರಾಖಂಡ್ನಲ್ಲಿ ಡಬಲ್ ಸೆಂಚುರಿಯನ್ನ ಬಾರಿಸಿದೆ. ಗಂಗೋತ್ರಿ ಧಾಮದಲ್ಲಿ ಕೆಜಿ ಟೊಮ್ಯಾಟೊ ದರ 250 ರೂಪಾಯಿಗೆ ಮಾರಾಟವಾಗ್ತಾ ಇದೆ. ಇನ್ನು ಉತ್ತರ ಕಾಶಿಯಲ್ಲಿ 180 ರೂಪಾಯಿಗೆ ಸೇಲ್ ಮಾಡಲಾಗ್ತಾ ಇದೆ. ಸ್ವಯಂ ಘೋಷಿತ ದೇವಮಾನವ ನಿತ್ಯಾನಂದ ತನ್ನ ಶಿಷ್ಯೆ ನಟಿ ರಂಜಿತಾಳನ್ನ ಕೈಲಾಸ ದೇಶದ ಪ್ರಧಾನಮಂತ್ರಿಯಾಗಿ ಮಾಡಿದ್ದಾನಂತೆ. ಈಕ್ವೆಡಾರ್ನಲ್ಲಿ ಕರಾವಳಿಯಲ್ಲಿ ದ್ವೀಪವೊಂದನ್ನು ತನ್ನದೇ ಆದ ದೇಶವಾಗಿ ನಿರ್ಮಿಸಿಕೊಂಡಿರುವಂಥ ನಿತ್ಯಾನಂದ ಇದೀಗ ಈ ದೇಶಕ್ಕೆ ರಂಜಿತಾ ಅವರನ್ನ ಪ್ರಧಾನಿ ಮಾಡಿದ್ದೇನೆ ಅಂತ ಸುದ್ದಿ ಹರಿದಾಡ್ತಾ ಇದೆ. ಸದ್ಯಕ್ಕೆ ನಿತ್ಯಾನಂದನ ವೆಬ್ಸೈಟ್ನಲ್ಲಿ ರಂಜಿತಾ ಮತ್ತು ನಿತ್ಯಾನಂದ ಇರುವಂಥ ಫೋಟೋಗಳು ಮಾತ್ರ ಕಾಣಿಸಿಕೊಳ್ತಾ ಇದೆ. ರಂಜಿತಾ ಕೂಡ ತನ್ನ ಹೆಸರನ್ನ ಬದಲಾಯಿಸಿಕೊಂಡಿದ್ದು ನಿತ್ಯಾನಂದಮಯಿ ರಂಜಿತಾ ಅಂತ ಘೋಷಣೆ ಮಾಡಿಕೊಂಡಿದ್ದಾಳೆ. ತೆಲಂಗಾಣದಲ್ಲಿ ಪಾಲಕ್ನಾಮಾ ಎಕ್ಸ್ಪ್ರೆಸ್ ರೈಲಿಗೆ ಬೆಂಕಿ ಬಿದ್ದು ಭೀಕರ ಅನಾಹುತ ನಡೆದಿದೆ.
కోల్డ్ పోయి కాదనా ఇది? భోగి దాంట్లో తప్పు ఏం లేదులే కానీ.
ಬೊಮ್ಮಪಲ್ಲಿ ಹಾಗೂ ಪಗಿದಿಪಲ್ಲಿ ಮಾರ್ಗದ ನಡುವೆ ಸಂಚರಿಸುವಂಥ ರೈಲಿನ 3 ಬೋಗಿಗಳಿಗೆ ಬೆಂಕಿ ಬಿದ್ದು ಸಂಪೂರ್ಣ ಹೊತ್ತಿ ಉರಿದಿದೆ. ಈ ಘಟನೆಗೆ ನಿಖರ ಕಾರಣ ಏನು ಅನ್ನುವಂಥದ್ದು ಗೊತ್ತಾಗಿಲ್ಲ.
కోల్డ్ పోయి కాదనా ఇది? భోగి దాంట్లో తప్పు ఏం లేదులే కానీ. पूरा पूरा सब सब इधर भी चलता, देखो अभी इधर भी चलता।
ಹೈದರಾಬಾದ್ನಲ್ಲಿ ಹಿಟ್ ಅಂಡ್ ರನ್ ಪ್ರಕರಣ ನಡೆದಿರುವಂಥದ್ದು. ವೇಗವಾಗಿ ಬಂದಂಥ BMW car bike ಸವಾರರಿಗೆ ಗುದ್ದಿಕೊಂಡು ಹೋಗಿದೆ. ಇಬ್ಬರಿಗೂ ಗಂಭೀರವಾದಂಥ ಗಾಯಗಳಾಗಿದೆ.
ಆಟೋ ರಿಕ್ಷಾವೊಂದು ಮಹಿಳೆಯನ್ನ 400 ಮೀಟರ್ ದೂರ ಎಳೆದುಕೊಂಡು ಹೋಗಿರುವಂತಹ ಘಟನೆ ಮಹಾರಾಷ್ಟ್ರದಲ್ಲಿ ನಡೆದಿದೆ. ಗಾಯಗೊಂಡಂತ ಮಹಿಳೆಯನ್ನ ಕೊಲ್ಹಾಪುರದ ರಾಜರಾಂಪುರಿಯಲ್ಲಿರುವಂಥ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಸಿಸಿಟಿವಿಯಲ್ಲಿ ದೃಶ್ಯ ಸೆರೆಯಾಗಿದ್ದು ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ವೈರಲ್ ಆಗಿದೆ. ಚಿತ್ರದುರ್ಗದ ಹೊಸದುರ್ಗ ಪಟ್ಟಣದ ಬಳಿ ಕರಡಿ ಮತ್ತು ಕರಡಿ ಮರಿಗಳು ಪ್ರತ್ಯಕ್ಷವಾಗಿದೆ. ಕಳೆದೊಂದು ವಾರದಿಂದ ಕರಡಿಗಳು ಕಾಣಿಸಿಕೊಳ್ತಾ ಇದ್ದು ಜನರಲ್ಲಿ ಆತಂಕ ಹೆಚ್ಚಾಗಿದೆ. ಇನ್ನು ಮರಿಗಳ ಜೊತೆ ಕರಡಿ ಕಾಣಿಸಿಕೊಂಡಿರುವಂಥ ಅಪರೂಪದ ವಿಡಿಯೋ ವೈರಲ್ ಆಗಿದೆ. ಅತ್ತ ಉಡುಪಿಯ ಶಂಕರನಾರಾಯಣ ಸಮೀಪದ ಶಾನ್ಕಟ್ ಎಂಬಲ್ಲಿ ನೀರಿನ ಟ್ಯಾಂಕಿಗೆ ಬಿದ್ದಿದ್ದಂಥ ಕಾಡು ಕೋಣವನ್ನು ರಕ್ಷಣೆ ಮಾಡಲಾಗಿದೆ. ಬಸವ ಶೆಟ್ಟಿ ಎಂಬುವರ ಮನೆಯ ಸಂಪಿಗೆ ಕಾಡುಕೋಣ ಬಿದ್ದು ಪರದಾಡ್ತಾ ಇತ್ತು. ಇದನ್ನು ಗಮನಿಸಿದಂಥ ಮನೆಯವರು ಅರಣ್ಯ ಇಲಾಖೆಗೆ ಮಾಹಿತಿಯನ್ನು ನೀಡಿದ್ದಾರೆ. ಬಳಿಕ ಸಿಬ್ಬಂದಿ JCB ಸಹಾಯದಿಂದ ಕೋಣಕ್ಕೆ ಮೇಲೋಗ್ಲಿಕ್ಕೆ ಸಹಾಯವನ್ನ ಮಾಡಿದರು. ಕಾಂತಾರ ಸಕ್ಸಸ್ ನಂತರ ತಮ್ಮ ಅಭಿಮಾನಿಗಳ ಜೊತೆಗೆ ತಮ್ಮ 40ನೇ ವರ್ಷದ ಹುಟ್ಟುಹಬ್ಬವನ್ನ ಸೆಲೆಬ್ರೇಟ್ ಮಾಡಿಕೊಂಡ್ರು ರಿಷಬ್ ಶೆಟ್ಟಿ. ನಿನ್ನೆ ಬೆಂಗಳೂರಿನ ನಾಯಂಡಹಳ್ಳಿಯ ನಂದಿ ಲಿಂಕ್ ಗ್ರೌಂಡ್ನಲ್ಲಿ ನಟ ರಿಷಬ್ ಶೆಟ್ಟಿ ಹುಟ್ಟುಹಬ್ಬವನ್ನ ಕಾರ್ಯಕ್ರಮ ಮಾಡಲಾಯಿತು. ಕಲಾವಿದರ ಜೊತೆ ಸೇರಿ ರಿಷಬ್ ಶೆಟ್ಟಿ ಹುಲಿ ಕುಣಿತ ಮಾಡಿ ಅಭಿಮಾನಿಗಳಿಗೆ ರಂಜಿಸಿದರು.
ಕ್ರಿಕೆಟಿಗರ ಪೈಕಿ MS ಧೋನಿಗೆ ಅಭಿಮಾನಿಗಳು ಜಾಸ್ತಿ. ಧೋನಿ 42ನೇ ವಸಂತಕ್ಕೆ ಕಾಲಿಟ್ಟಿದ್ದಾರೆ. ನಿನ್ನೆ ಧೋನಿ ಬರ್ತ್ಡೇ ಪ್ರಯುಕ್ತ ಹೈದರಾಬಾದ್ನಲ್ಲಿ ಅಭಿಮಾನಿಗಳು 50 ಫೀಟ್ ಎತ್ತರದ ಕಟೌಟ್ ಅನ್ನು ಹಾಕಿದರು. ಹೈದರಾಬಾದ್ RTC X road ಬಳಿ ಧೋನಿ 52 ಅಡಿ ಬೃಹತ್ ಕಟೌಟ್ ಅನ್ನು ಸ್ಥಾಪಿಸಲಾಗಿತ್ತು. ಇದು ಸುಮಾರು 3 ಅಂತಸ್ತಿನ ಎತ್ತರದಲ್ಲಿತ್ತು.